ಸಿಂಹನಿಗೆ 420 ಪ್ರತಾಪ್ ಸಿಂಹನಿಗೆ 420 ಪ್ರತಾಪ್.
ಧಿಕ್ಕಾರ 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 ಧಿಕ್ಕಾರ. ಇಲ್ಲ ಸಲ್ಲದ ಆರೋಪ ಹೊರಿಸುತ್ತಿರುವಂತಹ ಬಿಜೆಪಿಯ ಮಾಜಿ ಸಂಸದ ಪ್ರತಾಪ್ ಸಿಂಹಂಗೆ, ಪೇಪರ್ ತಿಮ್ಮನಿಗೆ, ಪೇಪರ್ ತಿಮ್ಮನಿಗೆ, ರಾಜಕೀಯ ನಿವೃತ್ತಿ ಹೊಂದಿರುವಂತಹ ಪ್ರತಾಪ್ ಸಿಂಹನಿಗೆ, ರಾಜಕೀಯ ನಿರುದ್ಯೋಗಿ ಪ್ರತಾಪ್ ಸಿಂಹನಿಗೆ.
ವಿರುದ್ಧ ಸರ್ ನಾವೇನು ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ, ಈ ಕಡೆ ಅಂದ್ರೆ ಸರ್, ನಮ್ಮ ಯತೀಂದ್ರ ಸಾಹೇಬ್ರಾಗಿರ್ಬೋದು, ಸಂತೋಷ್ ಲಾಡ್ ಸಾಹೇಬ್ರಾಗಿರ್ಬೋದು, ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಏನು ಇವತ್ತು ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಪ್ರತಾಪ್ ಸಿಂಹ, 420 ಪ್ರತಾಪ್ ಸಿಂಹ ವಿರುದ್ಧ ಸರ್ ನಾವು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್ ನಾವು ಇವತ್ತು.
ಇಲ್ಲ, ಏನು ಇದಕ್ಕೆ ಪ್ರತಿಭಟನೆ ಮಾಡ್ತಾ
ಸರ್, ಅವರು ಇವತ್ತು ಏನಂದ್ರೆ ಹೇಳಿ ಸರ್, ಅದನ್ನ ಯತೀಂದ್ರ ಸಾಹೇಬ್ರಿಗೆ ಹೇಳಿದ್ರಲ್ಲ ಸರ್, ಏನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಂತ, ಟ್ರಾನ್ಸ್ಫರ್ ಮಿನಿಸ್ಟರ್ ಅಂತ ಏನ್ ಹೇಳಿದ್ದಾರೆ, ಹಾಗೇನೆ ಆಮೇಲೆ ನಮ್ಮ ಸಂತೋಷ್ ಲಾಡ್ ಅವರ ವೈಯಕ್ತಿಕವಾಗಿ ಅವರ ಕಾರ್ಯವೈಖರಿ ಬಗ್ಗೆ ಮಾತಾಡಿದ್ದಾರೆ. ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ನಾಲಾಯಕ್ ಮಿನಿಸ್ಟರ್ ಅಂತ ಏನ್ ಮಾತಾಡಿದ್ದಾರೆ ಸರ್, ಅದ್ರ ಬಗ್ಗೆ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ ಸರ್. ಇವತ್ತು ಪ್ರತಾಪ್ ಸಿಂಹ ಪೇಪರ್ ಏನ್ ಇವತ್ತೇನ್ ಪೇಪರ್ ಸಿಂಹ ಇದ್ದಾರೆ, ಅವ್ರಿಗೆ ಹೇಳಿದಾರೆ ಸರ್, ನಮ್ಮ ಕಾಂಗ್ರೆಸ್ ವಕ್ತಾರಂತ ಲಕ್ಷ್ಮಣ ಅವ್ರಿಗೆ ಹೇಳ್ತಿದ್ದಾರೆ ಸರ್, ತಾಕತ್ತು ದಮ್ಮು ಅಂತ ಏನಾದ್ರೂ ಈ ಪ್ರತಾಪ್ ಸಿಂಹ ಅಂತ ಅನ್ನೋನಿಗಿದ್ರೆ, ಆ ಮನುಷ್ಯನಿಗೆ ಏನಾದ್ರು ನಾಚಿಕೆ ಮಾನ ಮರ್ಯಾದೆ, ದಯವಿಟ್ಟು ಹೇಳ್ತೀವಿ, ನಿಮ್ಮ ಅದು ಕೌಂಟರ್ ಕೊಟ್ಟಿರಂತ ಸ್ಟೇನ ವಾಪಸ್ ತಗೊಂಡು ಮತ್ತೆ ನೀವು ಬನ್ನಿ. ನಮ್ಮ ಏನ್ ಸರ್, ನಮ್ಮ ಲಕ್ಷ್ಮಣ್ ಸಾಹೇಬ್ರು ಆಲ್ರೆಡಿ ನಮ್ಮ ಕಾಂಗ್ರೆಸ್ ವಕ್ತಾರರು ರೆಡಿ ಇದ್ದಾರೆ. 1 to 1 sir, ನೀವು ವೇದಿಕೆ ರೆಡಿ ಮಾಡ್ತೀವಿ, ನಾವೇ ವೇದಿಕೆ ರೆಡಿ ಮಾಡ್ತೀವಿ. ಬರೀ ಅವರೇ ಬರಲಿ, ಅವರೊಬ್ರು ಇವರೊಬ್ರು ಕೂತ್ಕೊಳ್ಳಿ ಸರ್. ದಾಖಲಾತಿ ಸಮೇತ ನಾವು ಅವ್ರಿಗೆ ನಾವು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ. ಇಲ್ಲಪ್ಪ, ನೀನ್ ಚಾಚನ ನ್ಯಾಯಯುತನ ಇಲ್ಲ ನೀನ್ ಗಾಂಧಿವಾದಿನ ಅಂತ ನಮ್ಗೆ ಗೊತ್ತಾಗುತ್ತೆ. ಬರೀ ನೀನು ಬೊಗಳೆ ಬಿಡ್ಕೊಂಡು ಈ ತರ ಬರೀ ಎಲ್ಲಾ ಮುಖಂಡರುಗಳಿಗೂ ನೀನ್ ಈ ತರ ಮಾತಾಡ್ತಿದ್ಯಲ್ಲ, ಬರೀ ನಾವು ವೈಯಕ್ತಿಕವಾಗಿ. ಈಗ ಸರ್ ನೋಡಿದಾರ, ತಾಲಿಬಾನ್ ಸರ್ಕಾರ ಅಂತ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಕರಿತಿದ್ರು, ಇವತ್ತು ತಾಲಿಬಾನ್ ಸಚಿವನ ಕರ್ಕೊಂಡ್ ಬಂದಿದ್ದಾರೆ ಸರ್ ಇವತ್ತು. ಅಂತ ಸಚಿವ ಹಂಗಾರೆ ಈಗ ಅವ್ರನ್ನ ನಾವು ಬಿಜೆಪಿ ಸರ್ಕಾರ ಏನ್ ಅನ್ಬೇಕು? ತಾಲಿಬಾನ್ ಸರ್ಕಾರ ಅನ್ಬೇಕಾ ನಾವು? ಇಲ್ಲ ಅಂತಂದ್ರೆ ಏನಂತ? ಇಂಥ ಸರ್, ಇಂಥ ಜನಗಳಿಗೆ ಏನಂತ, ಏನ್ ನಮ್ಮ ಭಾರತ ದೇಶಕ್ಕೆ ಸಂದೇಶ ಕೊಡಕ್ಕೆ ತಾಲಿಬಾನ್ ಸಚಿವನ ಕರ್ಕೊಂಡು ಬಂದು ಅವ್ನಿಗೆ ರಾಜಾತಿಥ್ಯ ಕೊಡ್ತಾ ಇದ್ದಾರೆ. ಹೇಳ್ತೇನೆ ಸರ್, ಹೇಳ್ಬೇಕಾದ್ರೆ ಮೋದಿ ಅವರಾಗ್ಲಿ ಪ್ರತಾಪ್ ಸಿಂಹ ಅಂತ ಅವ್ರು ಇರೋದ್ರಿಂದನೇ ನಮ್ಮ ಇಡೀ ದೇಶನೇ ನಾವು ಮುಟ್ಟಾಳ್ರು ಮಾಡ್ತಾ ಇದಾರೆ. ಈ ಪ್ರತಾಪ್ ಸಿಂಹಂಗೆ ಇವತ್ತು ಹೇಳೋದಷ್ಟೇ, ನೀನ್ ನೋಡಪ್ಪ, ನಿನ್ಗೆ ತಾಕತ್ತು ದಮ್ಮಂತ ಏನಾದ್ರು ಇದ್ರೆ ನೀನು ದಯಮಾಡಿ ನಿನಗೊಂದು ಸ್ಟೇಜ್ ನಾವೇ ರೆಡಿ ಮಾಡ್ಕೊಡ್ತೀವಿ ಎಲ್ಲಾ ಮುಖಂಡರು ಸೇರಿ. ನೀನ್ ಬಾ, ನೀನು ನಿನ್ ದಾಖಲಾತಿನ ನಾವೇ ಬಿಡುಗಡೆ ಮಾಡಕ್ ನೀನ್ ಸ್ಟೇ ತೆಗೆಸ್ಕೊಬಾ. ನಿಮ್ ದಾಖಲಾತಿ ಎಲ್ಲ ರೆಡಿ ಮಾಡಿ ಒಂದು ಪ್ರತಿಯೊಂದೂ ನಾವು ಹಂತ ಹಂತವಾಗಿ ಅವ್ರನ್ನೆಲ್ಲಾನು ಬಿಡುಗಡೆ ಮಾಡಕ್ ನಾವು ರೆಡಿ ಇದೀವಿ ಸರ್ ನಾವೆಲ್ಲರೂ.
ಸರ್, ಪ್ರಚಾರಕ್ಕೋಸ್ಕರ ಈ ತರ ಮಾಡ್ತಿದಾರೆ.
ಸರ್, ಪ್ರಚಾರಕ್ಕೆಲ್ಲ ಅವ್ನ ಪ್ರಚಾರಕ್ಕೆ ಸರ್ ನಿರುದ್ಯೋಗಿ ಆಗ್ಬಿಟ್ಟಿದ್ರ ಸರ್ ಅವಯ್ಯ. ನಿರುದ್ಯೋಗಿ ಯಾಕಂದಿದ್ದು ಪಾಪ ಅಲ್ಲಿ ಆಲ್ರೆಡಿ MP ticket ನ ಮಿಸ್ ಮಾಡಿದ. ತಿರ್ಗಾ ಈಗೇನೋ ಚಾಮರಾಜದಿಂದ MP MLA ticket ನ ಪಡೆಯೋಕ್ಕೋಸ್ಕರ ಇಷ್ಟೆಲ್ಲ ಸಾಹಸ ಮಾಡ್ತಾ ಇದ್ದಾನೆ. ಇನ್ನೂ ಸತ್ತಿಲ್ಲ, ಬದುಕಿದೀನಿ ಅಂತ ತೋರ್ಸ್ಕೊಳಕ್ಕೋಸ್ಕರ ಇನ್ನೂ ರಾಜಕಾರಣದಲ್ಲಿ ಈ ತರ ಅವಹೇಳನಕಾರಿ ಹೇಳಿಕೆ ಕೊಡ್ತಾಗ ಮುಖಂಡರುಗಳನ್ನ ನಿಂದೆ ಮಾಡ್ತಾ ಮಾಡ್ತಾ ಇದಾರೆ ಸರ್. ಇಂಥ ವ್ಯಕ್ತಿ ನಾವು ಹೇಳೋದಿಷ್ಟೇನೆ ನೋಡು ಸರ್, ನೀವು ಪ್ರತಾಪ್ ಸಿಂಹ ಅವರೇ, ನಿಮ್ ದಯವಿಟ್ಟು ಹೇಳ್ತೀನಿ ಕೇಳಕ್ಕೆ, ನೀವು ಈ ಹುಚ್ಚಾಟ ಬಿಡ್ಲಿಲ್ಲ ಅಂತಂದ್ರೆ ಮುಂದೊಂದಿನ ನಾವ್ ಇನ್ನೂ ಇವತ್ತು ಏನು ನೂರಾರು ಕಾರ್ಯಕರ್ತರು ಸೇರಿ, ಸಾವಿರಾರು ಮಟ್ಟದಲ್ಲಿ ಸೇರಿ ನಾವು ಬಹಿಷ್ಕಾರಕ್ಕೆ ನಾವು ಓಡಾಡೋದಕ್ಕೆ ನಾವು ಎಲ್ಲಾ ಕಾರ್ಯಕರ್ತರು ಮುಖಂಡರುಗಳು ರೆಡಿ ಇದೀವಿ ಸರ್ ನಾವೆಲ್ಲ.
Thank you.
ಇವತ್ತು ಏನು ನಮ್ಮ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ನಮ್ಮ ಪದೇ ಪದೇ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಅನ್ನ ಟೀಕೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ ಅಂತ ಕೇಳಿದ್ರೆ, ಮೂಳೆ ಇಲ್ದಿರೋ ನಾಲ್ಗೆ ಅಂತ ಮಾತಾಡೋದು ಅರ್ಥ ಅಲ್ಲ ಅದು. ಯಾವತ್ತೂ ಒಂದು ಒಳ್ಳೆ ರೀತಿಲಿ ಇದ್ರೆ ರಾಜಕೀಯದಲ್ಲಿ ಬೆಲೆ, ಎಲ್ಲಾ ಕಡೆನೂ ಬೆಲೆ. ನೀವು ಬಾಯಿನ ಬಟ್ಲು ಮಾಡ್ಕೊಂಡು ಈ ತರ ಎಲ್ಲ ಮಾತಾಡಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಬಗ್ಗೆ ನಿಮ್ಗೆ ಯಾವ ನೈತಿಕತೆ ಇದೆ ಅಂತ. ಫಸ್ಟ್ ಆಫ್ ಆಲ್ ನಾವು ಓಪನ್ ಚಾಲೆಂಜ್ ಕೊಟ್ಟಿದ್ದೀವಿ ಕಾಂಗ್ರೆಸ್ ಇಂದ, ನೀವು ಸ್ಟೇ ವೆಕೆಟ್ ಮಾಡಿ, ಬೇರೆ ಏನಿದ್ರು ಮಾತಾಡಿ ಅಂತ. ಆ ಸ್ಟೇ ವೆಕೆಟ್ ಮಾಡ್ಸೋದ್ ಬಿಟ್ಟು ಯಾರೋ ಪುಡಿ ರೌಡಿಗಳು ಕರ್ಕೊಳ್ಳೋದು ಹಿಂದೆ ಮುಂದೆ ತಂದ್ಕೊಂಡು ಮಾತಾಡ್ಬಿಟ್ರೆ ನೀವು ಹೀರೋ ಅಲ್ಲ, ನೀವು ಝೀರೋ, ಇವರ ಬಿಗ್ ಝೀರೋ, ಇನ್ಫಿನಿಟಿ ಆಗ್ಬಿಟ್ಟಿದ್ದೀರಾ. ಸುಮ್ಮನೆ ಪ್ರಚಾರಕ್ಕೋಸ್ಕರ ಕಾಂಗ್ರೆಸ್ ಅವ್ರನ್ನ ಮಾತಾಡಕ್ ಬರಬೇಡಿ, ಕಾಂಗ್ರೆಸ್ ಗೌರ್ಮೆಂಟ್ ಅವ್ರ ಬಗ್ಗೆ ಮಾತಾಡಕ್ ಬರಬೇಡಿ. ಹಾಗೆ ಇನ್ನೊಂದು ವಿನಂತಿ, ನಾವೇನ್ ಕೇಳ್ಕೊತೀವಿ ಅಂದ್ರೆ ನಿಮ್ಗೆ ಇನ್ನು ಮುಂದೆ ಯಾರೇ ಲೀಡರ್ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ. ಇನ್ನು ಮುಂದೆ ನೀವೇನಾದ್ರು ಈ ತರ ಮಾತಾಡಿ, ಇದೇ ತರ ಮಾತಾಡ್ರೆ ಖಂಡಿತವಾಗ್ಲೂ ನಿಮ್ಮ ಗಡಿಪಾರ್ ಮಾಡಕ್ಕೆ ನಾವು ಶಿಫಾರಸ್ ಮಾಡೇ ಮಾಡ್ತೀವಿ.
INTUC youth president, Mysuru rural. Pratap Simha ಅವರು ರಾಜಕೀಯ ನಿವೃತ್ತಿ ಹೊಂದ್ಬಿಟ್ಟಿದ್ದಾರೆ. ಹಾಗಾಗಿ ಅವರು ಇಲ್ಲ ಸಲ್ಲದ ಆರೋಪನ ಕಾಂಗ್ರೆಸ್ ಸರ್ಕಾರದ ಮೇಲೆ ಮಾಡ್ತಿದ್ದಾರೆ. ಅವರು 10 ವರ್ಷ MP ಆಗಿದ್ರಲ್ಲ, ಅವ್ರ ಸಾಧನೆ ಏನು ಅಂತ ಹೇಳ್ಬೇಕು ಜನಗಳ ಮುಂದೆ. ಅದನ್ನ ಬಿಟ್ಟು ಅಭಿವೃದ್ಧಿ ಮಾಡ್ತಿರೋ ಸರ್ಕಾರದ ವಿರುದ್ಧ ಮಾತಾಡೋದು ಒಳ್ಳೇದಲ್ಲ. ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಎಚ್ಚೆತ್ಕೊಂಡು ಮುಂದೆ ಹೆಜ್ಜೆ ಇಡಬೇಕು ಅನ್ನೋದು ನನ್ನದೊಂದು ಸಲಹೆ ಅವ್ರಿಗೆ.
Thank you.
ನನ್ನ ಹೆಸರು ಮದನ್ ಕುಮಾರ್ ಅಂತ, INTUC Mysuru ನಗರ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇದ್ದೀನಿ. ಪ್ರತಾಪ್ ಸಿಂಹ ಅವರು ದಿನನಿತ್ಯ ಆದ್ರೆ ಅವ್ರಿಗೇನೀಗ ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ. ಅವ್ರಿಗೆ ಅಧಿಕಾರ ಇಲ್ಲ, ಏನು ಇಲ್ಲ, MP ಇಲ್ಲ, MLC ಇಲ್ಲ. ನಮ್ಮ ಯತೀಂದ್ರ ಸಾಹೇಬರು ಎಂತೆಂತ ಕೆಲಸಗಳು ಮಾಡ್ತಾರೆ. ನಾರ್ತ್ ಸೈಡಲ್ಲೆಲ್ಲ ಹೋಗಿ ಅವರು ಜನಗಳ ಕಷ್ಟಗಳನ್ನೆಲ್ಲ ಅವ್ರ ಅಹವಾಲುಗಳನ್ನೆಲ್ಲ ಸ್ವೀಕರಿಸ್ತಾ ಇದ್ದಾರೆ. ಪ್ರತಾಪ್ ಸಿಂಹ ಅವ್ರಿಗೆ ಮಾಡೋ ಕೆಲಸ ಇದ್ರ ಬಳಿಗೆ ಏನ್ ಮಾಡ್ತಾರೆ ಅಂತ ಅದೊಂದು ಗಾದೆ ಇದೆ. ಕೆಲಸ ಇದ್ರ ಬಳಿಗೆ ಏನ್ ಮಾಡ್ತಾರೆ ಅಂದ್ರೆ ಅದೇನೋ ಮಾಡ್ತಾ ಇದ್ದಂತೆ, ಆ ತರ ಕೆಲಸ ಮಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯ ಸಾಹೇಬರಾಗಿರ್ಲಿ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತಾರೆ. ಒಬ್ಬ CMಗೆ ಪ್ರೋಟೋಕಾಲ್ ಕೊಡ್ಲಿಲ್ಲ ಅಂದ್ರೆ ಇನ್ನೇನಕ್ಕೆ ಪೊಲೀಸ್ ಅವ್ರಿಗೆ ನಾವು ತುಂಬಾ ಗೌರವದಿಂದ ನಡ್ಕೋತಾ ಇದೀವಿ. ನಮ್ಮ ಸರ್ಕಾರ ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಸಾಹೇಬರು 2 ಬಿಲ್ಗಳನ್ನ ತಂದಿದ್ದಾರೆ ಅವ್ರ ಅಧಿಕಾರಕ್ಕೆ ಬಂದಾಗ. ಒಂದು ಈಗ ವರ್ಷಕ್ಕೆ 12 ದಿನ ರಜೆ ಋತುಮತಿ ಇದಕ್ಕೆ ಕೊಡ್ಬೇಕು ಅಂತ ಕೊಟ್ಟಿದ್ದಾರೆ. ಆಮೇಲೆ ಸಂತೋಷ್ ಲಾಡ್ ಸಾಹೇಬರು ಇನ್ನೂ ಹೆಚ್ಚು ಆಮೇಲೆ ಗಿಫ್ಟ್ ಯೋಜನೆಗೆ ತಂದಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಅವರು ಯೋಚನೆ ಮಾಡಬೇಕು. ಸುಮ್ಮನೆ ಮೂಳೆ ಇಲ್ದನ ನಾಲ್ಗೆ, ಈಗ ನಮ್ಮ ನಾಯಕರು ಹೇಳ್ದಂಗೆ ಮೂಳೆ ಇಲ್ದನ ನಾಲ್ಗೆ ಸುಮ್ಮನೆ ಏನೇನೋ ಮಾತಾಡಬಾರ್ದು. ಪ್ರತಾಪ್ ಸಿಂಹ ಅವರೇ, ನಿಮ್ಗೆ ಅಷ್ಟೇನಾರ ತುಂಬಾ ತುಂಬಾ ಏನಾರ ಮಾನಸಿಕವಾಗಿ ಏನಾರ ಆಗಿದ್ರೆ ಬನ್ನಿ, ನಾವೇ ನಿಮ್ಗೆ ಇದು ಹಾಸ್ಪಿಟ್ಲಿಗೆ ಸೇರ್ಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ತಾ.
ನಿಮ್ ಕೆಲಸ ಕೊಡಿಸ್ತೀರಾ ಸರ್?
ಹೌದು.